Welcome welcome back to my channel. ಯಾರೆಲ್ಲ ಹೊಸೊಬ್ರು ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಪ್ಪ ಉತ್ತತ್ತಿ ತೋರಿಸ್ತಾ ಇದ್ದಾಳೆ ಅಂದ್ಕೊಂಡ್ರೆ, ಹೌದು. ಏನಂತ ಹೇಳಿದ್ರೆ ಕೊಬ್ಬರಿ ಮತ್ತು ಉತ್ತತ್ತಿನ ಎರಡನ್ನೂ ಸೇರಿಸಿ ಒಂದು ಲಾಡು ಮಾಡೋದನ್ನು ಹೇಳಿ ಹೇಳ್ತೀನಿ ಬನ್ನಿ. ಆಲ್ಮೋಸ್ಟ್ ಅಲ್ಲೆಲ್ಲರಿಗೂ ಗೊತ್ತಿರುತ್ತೆ. ಇವ್ನು ನೋಡಿ, ನಾನು ಕೊಬ್ಬರಿ ಹೆರಿತೀನಿ ಅಂತೇಳಿ ಬಂದು ಕುತ್ಕೊಂಡು ಚೆನ್ನಾಗಿ ಹೆರಿದಿರೋ ಕೊಬ್ಬರಿನ ತಿನ್ಕೊಂಡು ಹೊಂಟಾನ. ಹೇಳ್ತೀಯಾ ಮಗನ ಅಂದೆ. ಓಟ ಎಲ್ಲ ಕೊಬ್ಬರಿನ ಚೆನ್ನಾಗಿ ಹಿಂಗೆ ಸ್ವಲ್ಪ ಆದಷ್ಟು ಚಿಕ್ಕದಾಗಿ ಸಣ್ಣದು ಮಾಡಿಕೊಂಡು ಮಿಕ್ಸಿ ಮಾಡ್ಕೊಳ್ರಿ, ಇಲ್ಲಾಂದರೆ ಮಿಕ್ಸಿ ಜಾರೇ ಹೊಳೆಯಲ್ಲ. ಸೊ ಕೊಬ್ಬರಿ ಮತ್ತು ಉತ್ತತ್ತಿ ಎರಡೂ ಸೇರಿಸ್ಕೊಂಡು ಮಿಕ್ಸಿ ಮಾಡ್ಕೊಂಡಿರೋದು ಇದು ಚಿಕ್ಕ ಚಿಕ್ಕದಾಗಿ. ಅದಾದಮೇಲೆ ಅದಕ್ಕೆ ಇದಕ್ಕೆ ಆ್ಯಕ್ಚುಲಿ ಅಂಟಿನ ಉಂಡೆ ಅಂತಲೇ ಕರೆಯೋದು, ಅಂಟು ಅಂತ ಹೇಳ್ತಾರೆ. ಸೊ ಅಂಟನ್ನ ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಂಡು, ಆ್ಯಕ್ಚುಲಿ ಅಂಟಿನ ಉಂಡೆ ಅಂತ ಅಂಟಿನ ಉಂಡೆ ಅಂತಲೇ ಹೇಳೋದು. ನಮ್ಮ ಕಡೆ ಎಲ್ಲ ಬಾಣಂತಿಯರಿಗೆ ಇದನ್ನ ಕೊಡ್ತಾರೆ. ಸೊ ಗಟ್ಟಿ ಆಗಲಿ ಸೊಂಟ ಅನ್ನೋದಕ್ಕೋಸ್ಕರ ಕೊಡ್ತಾರೆ. ಫಸ್ಟ್ ಏನಂತ ಹೇಳಿದ್ರೆ ಅದನ್ನೆಲ್ಲ ರೆಡಿ ಮಾಡ್ಕೊಂಡ್ವಲ್ಲ, ಆಮೇಲೆ ಬೆಲ್ಲದ ಆಣನ ಚೆನ್ನಾಗಿ ಬೆಲ್ಲ ಮತ್ತು ಬೆಲ್ಲನ ಆಣ ಮಾಡೋಕ್ಕಿಟ್ಟು ಇದು ರೆಡಿ ಮಾಡಿಟ್ಕೊಂಡಿದ್ವಲ್ಲ, ಅದಕ್ಕೆ ಗೋಡಂಬಿ ಮತ್ತು ಬಾದಾಮಿನ ಸ್ವಲ್ಪ ಆಯಿಲಲ್ಲಿ ಅಥವಾ ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡು ಹಾಕೋಬೇಕು. ಸೊ ಆಲ್ರೆಡಿ ನಮ್ಮವ್ವ ಹಾಕಿದ್ಲು. ಮತ್ತು ತುಪ್ಪ ಬೆಲ್ಲನೂ ರೆಡಿ ಆಗ್ತಾಯಿತ್ತು, ಅಲ್ಲಿ ಏಲಕ್ಕಿ ಕುಟ್ಟಿನೂ ಹಾಕಿದ್ವಿ ಸ್ವಲ್ಪ. ಸೊ ಈ ಥರ ಬೆಲ್ಲ ಚೆನ್ನಾಗಿ ಕರಗಲಿ, ಕೆಂಪು ಬೆಲ್ಲ ಆದರೆ ಟೇಸ್ಟ್ ಚೆನ್ನಾಗಾಗುತ್ತೆ. ನೋಡಿ ರೆಡಿ ಆಗಿದೆ ಆಲ್ರೆಡಿ ಬೆಲ್ಲ. ಅದೇ ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಈ ಬೆಲ್ಲದಲ್ಲಿ ಹಾಕಿ, ಈ ಬೆಲ್ಲದ ಆಣದಲ್ಲಿ ಹಾಕಿ ಸರಿಯಾಗಿ ಮಿಶ್ರಣ ಮಾಡಿಕೊಂಡು ಚೆನ್ನಾಗಿ ಕಲಿಸ್ಕೊಂಬಿಟ್ರೆ ನೋಡಿ ಈ ಥರ ಒಂದರಲ್ಲೇ ಹಾಕಿ ಎಲ್ಲ ಕಲಸಿದ್ದೇವೆ. ಸೊ ಇದು ರೆಡಿ ಆಗೈತಿ. ಇದನ್ನು ಲಾಡು ಥರ ಚಿಕ್ಕ ಚಿಕ್ಕದಾಗಿ ನಮ್ಗೆ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಲಾಡು ನೋಡಿ ಇದು ರೆಡಿ ಆಗಿದೆ. ಗೋಡಂಬಿ, ಬಾದಾಮಿ, ಉತ್ತತ್ತಿ, ಕೊಬ್ಬರಿ, ಅಂಟು ಎಲ್ಲ, ಬೆಲ್ಲ ಎಲ್ಲ ಹಾಕಿ ರೆಡಿ ಆಗಿರೋದು ಇದು. ಸೊ ಬೇಕಂದರೆ ಈಗಲೇ ನೀವು ಗಸಗಸೆ ಆ್ಯಡ್ ಮಾಡ್ಕೋಬೋದು. ಸೊ ನಾವು ಲಾಸ್ಟಿಗೆ ಗಸಗಸೆ ಆ್ಯಡ್ ಮಾಡಿದ್ವಿ ನೋಡಿ. ಇಷ್ಟು ಚಿಕ್ಕ ಚಿಕ್ಕ ಚಿಕ್ಕದಾಗಿ ನಮ್ಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಚಿಕ್ಕ ಚಿಕ್ಕ ಚಿಕ್ಕದಾಗಿ ಈಗಲೇ ಬೆಲ್ಲದಲ್ಲಿ ಮಿಶ್ರ ಮಾಡಿದ ತಕ್ಷಣವೇ ಕಟ್ಟಿಟ್ಬಿಟ್ರೆ ಚೆನ್ನಾಗಿ ಲಾಡು ಬರ್ತಾವೆ. ಇಲ್ಲಾಂದರೆ ಅದು ಒಂಥರ ಒಣ ಒಣ ಆಗಿಬಿಡ್ತೈತಿ, ಇಲ್ಲ ಗಟ್ಟಿ ಆಗಿಬಿಡ್ತೈತಿ, ಲಾಡು ಕಟ್ಟೋಕ್ಕಾಗಲ್ಲ ಅಂಥೇಳಿ. ಸೊ ಮಿಶ್ರಣ ಮಾಡಿದ ತಕ್ಷಣವೇ ಚೆನ್ನಾಗಿ ಲಾಡು ಕಟ್ಟಿ ಈ ಥರ ಚಿಕ್ಕ ಚಿಕ್ಕದಾಗಿ ಲಾಡು ಕಟ್ಟಬೇಕು. ತುಂಬ ಟೇಸ್ಟ್ ಮತ್ತು ಹೆಲ್ದಿ ಫುಡ್ ಕೂಡ. ಬೆಳಗ್ಗೆ ಬೆಳಗ್ಗೆನೇ ಕಾ ಬ್ರಷ್ ಮಾಡಿ ಬಂದು ಹಾಳು ಹೊಟ್ಟೆಲಿ ತಿಂದರೆ ತುಂಬ ಬೆನಿಫಿಟ್ಟು, ತುಂಬ ಒಳ್ಳೆಯದು. ಸೊಂಟನೂ ಗಟ್ಟಿಯಾಗುತ್ತೆ, ಹೆಲ್ದಿ ಹೆಲ್ದಿ ಇದು. ಕರ್ದಂಟು ಅಂತ ಕೇಳಿರ್ಬೋದು ನೀವು. ಸೊ ಆ ಥರ ಟೇಸ್ಟಲ್ಲೇ ಬರುತ್ತೆ, ಅದೇ ಥರನೇ ಇರುತ್ತೆ ಇದು ಕೂಡ. ಅದೇ ಗಸಗಸೆ ನಾನು ಆ್ಯಡ್ ಮಾಡಲಿಲ್ಲಲ್ಲ, ಸೊ ಆಮೇಲೆ ಗಸಗಸೆನ ಸ್ವಲ್ಪ ಸ್ವಲ್ಪ ಅದ್ರ ಮೇಲೆ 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 ಹಾಕಿ ನೋಡಿ, ಫೈನಲಿ ರೆಡಿ ಆಯಿತು ಕೊಬ್ಬರಿ ಉಂಡೆ, ಅಂಟಿನ ಉಂಡೆ ರೆಡಿ. ಸೊ ಯಾರೆಲ್ಲ ಹೊಸಬ್ರಿದ್ದೀರಾ, ಈ ವಿಡಿಯೋ ಲೈಕ್ ಆದರೆ, ಸೊ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. Thank you.